चीफ मिनिस्टर लीडर ऑफ द कांग्रेस पार्टी जो सदैव गरीब के लिए पिछड़े के लिए दलित के लिए आदिवासी के लिए लड़ते हैं आदरणीय सिद्धारामैया जी वेद के आसीन कर्नाटक राज्य मुख्यमंत्री शासक अंग पक्षದ ನಾಯಕರಾಗಿರತಕ್ಕಂತ ದಲಿತರಿಗೆ ಹಿಂದೂಳಿದ ವರ್ಗಗಳಿಗೆ ರೈತರಿಗೆ ಹೋರಾಟ ಮಾಡುವಂತ ಸನ್ಮಾನ್ಯ ಸಿದ್ಧರಾಮಣ್ಣವರ ಕರ್ನಾಟಕ ಪ್ರದೇಶ ಕಾಂಗ್ರೆಸ್ ಕಮಿಟಿ ಅಧ್ಯಕ್ಷ ಏಕೈಸೆ ವ್ಯಕ್ತಿ jonka जुड़ाव ಹಾಸನ हो मंड्या हो, मंडिया हो कर्नाटक के कोने कोने में वो कांग्रेस का कार्यकर्ता हो वो गरीब या जरूरतमंद हो वो नौजवान हो वो बुजुर्ग हो वो व्यक्ति जिसके मन में आत्मा में तो कांग्रेस का तिरंगा है ही पर कर्नाटक के कोने कोने के लिए तड़प है प्रदेश कांग्रेस कमेटी के अध्यक्ष डी के शिव जी ಕರ್ನಾಟಕ ಪ್ರದೇಶ ಕಾಂಗ್ರೆಸ್ನ ಅಧ್ಯಕ್ಷರು ಮಾನ್ಯ ಉಪಮುಖ್ಯಮಂತ್ರಿಗಳು ಹಾಸನ ಮಂಡ್ಯ ಮೈಸೂರು ಈ ಭಾಗದಲ್ಲಿರ್ತಕ್ಕಂಥ ಮೂಲೆ ಮೂಲೆಗಳಿರ್ತಕ್ಕಂಥ ರೈತರಾಗಿರ್ಬೋದು ಕಾರ್ಮಿಕರಾಗಿರ್ಬೋದು ಬಡವರಾಗಿರ್ಬೋದು ಯಾರ್ಯಾರ ಹೃದಯದಲ್ಲಿ ಕಾಂಗ್ರೆಸ್ ಪಕ್ಷದ ಕೈಗುರ್ತಿನ ಚಿಹ್ನೆ ಅಚ್ಚಾಗಿ ಉಳಿದಿದೆಯೋ ಅವರೆಲ್ಲರ ಸಂಪರ್ಕ ಆತ್ಮೀಯತೆಯನ್ನ ಹೊಂದಿರತಕ್ಕಂತ ಸನ್ಮಾನ್ಯ ಡಿ ಕೆ ಶಿವಕುಮಾರಣ್ಣವ್ರೆ हमारे नौजवान सांसद श्रेयास पटेल जी नम युवा पटेल और हमारे नौजवान विधायक शिवलिंगे गौड़ा जी नम युवक शासक शिवलिंगे गौड कांग्रेस के पूर्व अध्यक्ष डॉक्टर जी परमेश्वर जी मंच पर विराजमान सभी मंत्रीगण विधायकगण कांग्रेस पार्टी के कार्यकारी अध्यक्षगण, अखिल भारतीय कांग्रेस कमेटी के सम्मानित सचिवगण, भारतीय युवक कांग्रेस के पूर्व अध्यक्ष पूरे पूरे प्रांत से आए बैकवर्ड क्लास फेडरेशन एस सी फेडरेशन के सभी सम्मानित साथी ನಿಕಟ ಪೂರ್ವ ಕರ್ನಾಟಕ ಪ್ರದೇಶ ಕಾಂಗ್ರೆಸ್ನ ಅಧ್ಯಕ್ಷರಾಗಿರ್ತಕ್ಕಂಥ ಜಿ ಪರಮೇಶ್ವರ್ನವರೇ ವೇದಿಕೆ ಮೇಲೆ ಆಸೀನರಾಗಿರ್ತಕ್ಕಂಥ ಶಾಸಕರುಗಳೇ ಮಾಜಿ ಶಾಸಕರುಗಳೇ ವಿಧಾನ ಪರಿಷತ್ತಿನ ಸದಸ್ಯರುಗಳೇ ಕರ್ನಾಟಕ ಪ್ರದೇಶ ಕಾಂಗ್ರೆಸ್ನ ಎಲ್ಲಾ ಸದಸ್ಯರೇ ಜಿಲ್ಲೆಗಳಿಂದ ಬಂದಿರತಕ್ಕಂಥ ತಾಲೂಕುಗಳಿಂದ ಬಂದಿರತಕ್ಕಂಥ ಹಿಂದೂ ವರ್ಧಕಗಳಿಗೆ ಸೇರಿದಂತ ಒಕ್ಕೂಟಗಳವರಾದಂಥ ದಲಿತ ಒಕ್ಕೂಟಗಳಿಗೆ ಸೇರಿದಂತ ನಮ್ಮ ಎಲ್ಲಾ ಕಾರ್ಯಕರ್terಗೆ ಮುಖಂಡರಿಗೆ ಮಾಧ್ಯಮ ಮಿತ್ರರಿಗೆ ತಮ್ಮೆಲ್ಲರಿಗೂ ಕೂಡ ಈ ಕಾರ್ಯಕ್ರಮಕ್ಕೆ ಮನಸ್ಪೂರ್ತವಾದಂತ ಸ್ವಾಗತ ಕೋರ್ತಾ ಇದ್ದೀನಿ ಅವರು 6:00 10:00 ಬಜೆಸ್ سے aaye 나 आपने खाना खाया ना पानी पिया मुझे मालूम है आज संविधान समावेश इस देश के संविधान की रक्षा का बीड़ा उठाए ಹಾಸನ್ ಸಹಿತ ಪ್ರದೇಶಕ್ಕೆ ಆಯ್ತು ಮೇರೆ ಸಾಮ ಸಬ್ಬರ ಅಭಿನಂದ ಬೆಳಗ್ಗೆ ಒಂಬತ್ತು ಗಂಟೆಯಿಂದ ತಾಳ್ಮೆಯಿಂದ ಹೊಟ್ಟೆ ಎಸ್ಕೊಂಡು ಊಟ ಇಲ್ಲದೆ ನೀರಿಲ್ದೆ ಈ ಒಂದು ಭಾರತ ದೇಶದ ಸಂವಿಧಾನವನ್ನು ರಕ್ಷಣೆ ಮಾಡಕ್ಕೋಸ್ಕರ ಹಾಸನ ಜಿಲ್ಲೆಯ ಆರು ಜಿಲ್ಲೆಗಳಿಂದ ಮೂಲೆ ಮೂಲೆಗಳಿಂದ ಬಂದಿರತಕ್ಕಂತ તમમેલർગુ કુડા નાન કઈ જોરસી નમસ્કારગલ નારપસ્તાઈ દીને દોસ્તો સાથીઓ શું છે સંવિધાન ઓર ક્યું બનાયા ભારતીય રાષ્ટ્રીય કોંગ્રેસ ને સંવિધાન ઓર ક્યું આજ સંવિધાન સમાવેશ કી જરૂરત હે સીધા સવાલ યે હે જો હમ સબકો હિન્દુસ્તાન કે હર નાગરિક કો ખુદ સે પૂછના પડેગા બંદુગલે ಇವತ್ತು ನಾವೆಲ್ಲರೂ ಕೂಡ ನಮ್ಮಲ್ಲಿ ನಮ್ಮ ಒಂದು ಪ್ರಶ್ನೆ ಮಾಡಬೇಕಾಗ್ತದೆ ಇವತ್ತು ಸಂವಿಧಾನ ಅಂದ್ರೆ ಏನು ಸಂವಿಧಾನನ ಈ ಭಾರತ ದೇಶಕ್ಕೆ ಕಾಂಗ್ರೆಸ್ ಪಕ್ಷ ಅರ್ಪಣೆ ಮಾಡಿದ್ದು ಯಾವ ಕಾರಣಕ್ಕೋಸ್ಕರ ಈ ಸಂವಿಧಾನದ ಅಂಶಗಳು ಏನೆಂತ ಹೇಳಿ ನಾವು ಇವತ್ತು ನಮ್ಮನ್ನ ನಾವು ಪ್ರಶ್ನೆ ಮಾಡಬೇಕಾದಂತದ್ದು ಈ ಒಂದು ಕಾರ್ಯಕ್ರಮದ ಈ ಸಂವಿಧಾನ ಸಮಾವೇಶದ ಉದ್ದೇಶ भारतीय राष्ट्रीय कांग्रेस ने बाबा साहब अंबेडकर के नेतृत्व में हिंदुस्तान का संविधान इसलिए बनाया कि देश के गरीब देश के किसान देश के बैकवर्ड क्लास देश के एस सी के जो हमारे साथी हैं देश के अल्पसंख्यक वर्गों के जो हमारे साथी हैं उनको बराबर का अधिकार भी मिले ಸಮ್ಮಾನ್ ಬಿ ಮಿಲೆ ಅವ್ರ ಹಿಂದೂಸ್ತಾನ್ ಮೇ ಬರಾಬರ್ ಇವತ್ತು ಕಾಂಗ್ರೆಸ್ ಪಕ್ಷ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಒಂದು ನೇತೃತ್ವದಲ್ಲಿ ರಚನೆ ಒಂದು ಮೂಲ ಉದ್ದೇಶ ಏನಂತಂದ್ರೆ ಈ ಭಾರತ ದೇಶದಲ್ಲಿರ್ತಕ್ಕಂಥ ದಲಿತ ವರ್ಗಗಳಿಗೆ ಸೇರಿದ ಅಲ್ಪಸಂಖ್ಯಾತ ವರ್ಗಗಳಿಗೆ ಸೇರಿದವ್ರಿಗೆ ಹಿಂದುಳಿದ ವರ್ಗಗಳಿಗೆ ಸೇರಿದ ಬಲ ತುಪ್ಪಿಸೋದರ ಅವ್ರಿಗೆ संविधान स्वाभिमानी बदक स्वास्क्रो संविधान रचने बीजेपी की सरकार ने दिल्ली में बैठे प्रधानमंत्री माननीय नरेंद्र मोदी जी ने आज गरीब के आदिवासी के दलित के पिछड़े के ಅಲ್ಪಸಂಖ್ಯಾತರ ಕಿಸಾನ್ಕೇ ನौजವಾನ್ಕೇ ಮಹಿಳಾؤںಕೇ ಅಧಿಕಾರಪರ್ ಆಕ್ರಮಣ बोल रखा है हमला बोल रखा है इवत्तु ಕೇಂದ್ರದಲ್ಲಿ ನವದೆಹಲಲ್ಲಿ ಇರತಕ್ಕಂತ ಪ್ರಧಾನಮಂತ್ರಿಗಳಾದಂತ ನರೇಂದ್ರ ಮೋದಿ ಅವರು ಈ ದೇಶದಲ್ಲಿ ಇರತಕ್ಕಂತ ರೈತರ ಮೇಲೆ ಕಾರ್ಮಿಕರ ಮೇಲೆ ಯುವಕರ ಮೇಲೆ ದಲಿತರ ಮೇಲೆ ಹಿಂದೂಳದ ವರ್ಗಗಳ ಮೇಲೆ ಅಲ್ಪಸಂಖ್ಯಾತರ ಮೇಲೆ और गिरತಕ್ಕಂತ ಹಕ್ಕುಗಳಿಗೆ ಅವಕಾಶಗಳಿಗೆ ಸಂವಿಧಾನ ಕೊಟ್ಟಂತ ರಕ್ಷಣೆಗಳ ಮೇಲೆ ರಕ್ಷಣೆಗಳ ಮೇಲೆ हल्ला ಮಾಡುತ್ತಿದ್ದಾರೆ ಕ್ಯಾಪ್ಕೋ मालूम है कि बीजेपी की दिल्ली में बैठी सरकार राहुल गांधी जी पर हमला क्यों बोलती है इवತ್ತು ನಿಮಗೆ ಗೊತ್ತಿದೆಯಾ ಕೇಂದ್ರದಲ್ಲಿ ಇರತಕ್ಕಂತ ಬಿಜೆಪಿ ಸರ್ಕಾರ ರಾಹುಲ್ ಗಾಂಧಿಜಿ ಅವರ ಮೇಲೆ ನಿರಂತರವಾಗಿ ಸತತವಾಗಿ ಯಾಕೆ ಆರೋಪ हल्ಲೆಗಳು ಮಾಡುತ್ತಿದೆ ಅಂತ ನಿಮಗೆ ಗೊತ್ತಿದೆಯಾ दिल्ली की बीजेपी की सरकार बार-बार कांग्रेस के अध्यक्ष खड़गे साहब से बदला लेने की साजिश क्यों करती है इवतु तम ಗೊತ್ತಿದಿಯಾ ಕೇಂದ್ರದಲ್ಲಿ ಇರತಕ್ಕಂತ ಬಿಜೆಪಿ ಸರ್ಕಾರ ನಮ್ಮ ಕಾಂಗ್ರೆಸ್ ಪಕ್ಷದ ರಾಷ್ಟ್ರ ಅಧ್ಯಕ್ಷರಾದಂತ ಶ್ರೀ ಮಲ್ಲಿಕಾರ್ಜುನ ಖರ್ಗೆ ಸೈಬರ್ ಮೇಲೆ સતતವಾಗಿ ಸೇಡನ್ನ ತಿಸ್ಕೊಂಡಂತ ಪ್ರಯತ್ನ ಯಾಕ್ ಮಾಡ್ತಾ ಇದೆ ಅಂತ ನಿಮಗೆ ಗೊತ್ತಿದಿಯಾ ದೆಲ್ಲಿ ಕಿ ಸರ್ಕಾರ ಡಿ ಕೆ ಶಿವಕುಮಾರ್ಜಿ ಪರ छोटे मुकदमे क्यों दर्ज करती है क्या आप जानते हैं इवत्तू ನಿಮಗೆ ಗೊತ್ತಿದೆಯಾ ದಹಲಿಯಲಿ ಇರತಕ್ಕಂತ ಬಿಜೆಪಿ ಸರ್ಕಾರ ಉಪಮುಖ್ಯಮಂತ್ರಿಗಳಾಗಿರತಕ್ಕಂತ ಡಿ ಕೆ ಶಿವಕುಮಾರ್ ಅನ್ನೋರ್ಮೇಲೆ ಇಲ್ಲದ ಸಲ್ಲದ ಆರೋಪಗಳನ್ನ ಕೇಸುಗಳನ್ನ ಯಾಕ್ ದಾಖಲ್ ಮಾಡ್ತಾ ಇದ್ರು ಅಂತ ನಿಮಗೆ ಗೊತ್ತಿದೆಯಾ ಆರ್ ದೆಹಲಿ ಕಿ ಬಿಜೆಪಿ ಸರ್ಕಾರ ಕೊಸಿದ್ದರಮಯ್ಯಾಜಿ کیوں پسند نہیں ہے کیا آپ جانتے ہیں ಇವತ್ತು ನವದೆಹಲಲಿ ಇರತಕ್ಕಂತ ಬಿಜೆಪಿ ಸರ್ಕಾರಕ್ಕೆ ಈ ರಾಜ್ಯದ ಮುಖ್ಯಮಂತ್ರಿಗಳಾಗಿರತಕ್ಕಂತ ಸನ್ಮಾನ್ಯ ಸಿದ್ಧರಾಮಣ್ಣವರನ್ನ ನೋಡಿದರೆ ಯಾಕ ಅವರಿಗೆ ಆಗದಿಲ್ಲ ಅಂತ ಹೇಳಿ ತಮಗೂ ಗೊತ್ತಿದೆಯಾ ಯಾಕಂದ್ರೆ दोस्तों ಯಾಕಂದ್ರೆ ರಾಹುಲ್ ಗಾಂಧಿಜಿ ಮಲ್ಲಿಕಾರ್ಜುನ ಖರ್ಗೆಜಿ ಸಿದ್ದರಾಮಯ್ಯಜಿ ಟಿಕೆ ಶಿವಕುಮಾರ್ಜಿ गरीब की दलित की पिछड़े की आदिवासी की अल्पसंख्यक की नौजवान की, किसान की महिला की लड़ाई लड़ते हैं इसलिए दिल्ली की सरकार इन पर हमला द्वेश राहुल गांधी जी और आगो मलिकार्जुन खर्गे साहेबर आगे बोलो नम मुख्यमंत्री सदराम उप मुख्यमंत्री डी के शिवकुमारू क ಈ ದೇಶದಲ್ಲಿ ಇರತಕ್ಕಂತ ದಲಿತರನ್ನ ಅಲ್ಪಸಂಖ್ಯಾತರನ್ನ ಹಿಂದೂಗಳನ್ನ ಮಣ್ಣೆಯನ್ನ ಯೂಕಿರನ್ನ ಕಾರ್ಮಿಕರನ್ನ ಇವರೆಲ್ಲರ ರಕ್ಷಣೆಗೆ ಇವರು ನಿಲ್ತರ ಅಂತ ಹೇಳಿ ಅವರ ಮೇಲೆ ನಿರಂತರವಾಗಿ ಹಲ್ಲೆ ಮಾಡ್ತಾ ಇರ್ತಕ್ಕಂತದ್ದು ಆರೋಪಗಳ ಮಾಡ್ತಾ ಇರ್ತಕ್ಕಂತದ್ದು ಈ হামলা ಸಿದ್ಧರಾಮಯ್ಯಜಿ ಪರ نہیں ہے۔ ಈ হামলা ಡಿ ಕೆ ಶಿವಕುಮಾರ್ಜಿ ಪರ نہیں ہے۔ ಈ হামলা ಈ হামলা ಕರ್ನಾಟಕಕ್ಕೆ गरीब आदिवासी ಹಿಚ್ಡೆ ದಲಿತ ಮಹಿಳಾ you are नौजवान और किसान पर है असल में वो आप पर हमला बोल रहे हैं इन पर हमला नहीं बोल रहे इवतु ई हल्लेगलला ಕೂಡ ಸನ್ಮಾನ್ಯ ಸಿದ್ಧರಾಮಣ್ಣೋರ್ ಮೇಲಲ್ಲ ಸನ್ಮಾನ್ಯ ಡಿ ಕೆ ಶಿವಕುಮಾರಣ್ಣೋರ್ ಮೇಲಲ್ಲ ಈ ಕರ್ನಾಟಕ ರಾಜ್ಯದಲ್ಲಿ ಇರತಕ್ಕಂತ ಬಡ ವರ್ಗದವರು ರೈತ ವರ್ಗದವರು ಅಲ್ಪಸಂಖ್ಯಾತರ ದಲಿತರ ಹಿಂದಿರುದವರು ಪುಡಕಟ್ಟು ಜನಾಂಗದವರು ತಮ್ಮೆಲ್ಲರ ಮೇಲೆ ಮಾಡುತ್ತಿರತಕ್ಕಂತ हल्ले ಈ हल्ले शिवकुमार शिवकुमारण्डर मेले सीधराम कर्नाटक राज्य प्रजे मेल मारता बीजेपी और उनकी सरकार असल में कांग्रेस की ग्यारंटियों पर हमला बोल रही है जिससे गरीब दलित आदिवासी और पिछड़े को ताकत मिलती है सीधा पैसा आपके खाते में जाता है इवत तो, बीजेपी और नम कांग्रेस सरकार ग्यारंटी मेले ನಾವು ಕೊಟ್ಟಿರ್ತಕ್ಕಂಥ ಐದು ಯೋಜನೆಗಳ ಮೇಲೆ ಇವತ್ತು ಅವರು ಹಲ್ಲೆ ಮಾಡ್ತಾ ಇರ್ತಕ್ಕಂಥದ್ದಲ್ಲ ಕರ್ನಾಟಕ ರಾಜ್ಯದಲ್ಲಿರ್ತಕ್ಕಂಥ ದುರ್ಬಲ ವರ್ಗದವ್ರಿಗೆ ನಾವೇನು ಶಕ್ತಿ ತುಂಬಿಸಂತ ಯೋಜನೆಗಳನ್ನ ರೂಪಿಸಿದೀವಿ ಆ ಶಕ್ತಿ ತುಂಬಸಂತ ಯೋಜನೆಗಳ ಮೇಲೆ ನೇರವಾಗಿ ಹಲ್ಲೆ ಮಾಡ್ತಾ ಇದಾರೆ बीजेपी असली में एक करोड़ बाईस लाख कर्नाटक की महिलाओं को मिलने वाला दो हजार रुपया छीनना चाहते हैं वो गृह लक्ष्मी की गारंटी बंद करना चाहते हैं बीजेपी सरकार बीजेपी नायक कर्नाटक कर राज्य काल को महिला एर सिं प्रयत्न ನಿಲ್ಸಂತ ಪ್ರಯತ್ನ ಮಾಡುತ್ತಾ ಇದ್ದಾರೆ ಬಿಜೆಪಿ ಕಿ ಸರ್ಕಾರ ಗೃಹಜ್ಯೋತಿ ಕಿ 200 ಯೂನಿಟ್ ಕಿ ಬಿಜಲಿ ಕೀನ್นา ಚಾಹತಿ ಹೇ ಜೋ 1 ಕೋಟಿ 66 ಲಕ್ಷ ಗರೀಬ್ ಘರೋ ಕೋ ಮಿಲ್ತಿ ಹೇ ದಲಿತ ಆದಿವಾಸಿ ಹಿಛಡೆ ಅಲ್ಪಸಂಖ್ಯಾತ ಕಿಸಾನ್ ಔರ್ ಮಹಿಳಾತೆ ಇವತ್ತು ಕೇಂದ್ರದಲ್ಲಿ ಇರತಕ್ಕಂತ ಬಿಜೆಪಿ ಅವರು ಮನೆ ಮನೆಗೆ ದೊರಕುತ್ತಾ ಇರತಕ್ಕಂತ 200 ಯೂನಿಟ್ ಉಚಿತವಾದಂತ ಗೃಹಜ್ಯೋತಿ ಯೋಜನೆಯಿಂದ 1 ಕೋಟಿ 60 ಲಕ್ಷ ಒಡವರ ಮನೆಗಳು ದಲಿತರ ಮನೆಗಳು ರೈತರ ಮನೆಗಳು ಬುಡಕಟ್ಟಿನ ಜನದ ಮನೆಗಳು ಹಿಂದೂವರ ಮನೆಗಳು ಅಲ್ಪಸಂಖ್ಯಾತರ ಮನೆಗಳಿಗೆ ಸಿಗ್ತಾ ಇರ್ತಕ್ಕಂತಾ ಊಚಿತ ವಿದ್ಯುತ್ ಅನ್ನು ಕಿತ್ತುಕೊಳ್ಳಂತ ಪ್ರಯತ್ನ ಮಾಡ್ತಾ ಇದಾರೆ ಬಿಜೆಪಿ ಏ ಚಾhti ہے کہ ଅନଭାଗ୍ୟ کا وہ પૈસા जो सीधा गरीब दलित पिछड़े आदिवासी अल्पसंखयक साधारण व्यक्ती के खाते में जाता है वो पैसा बंद हो जाए इवತ್ತು ಬಿಜೆಪಿ ಅವರ ಉದ್ದೇಶ ಇರ್ತಕ್ಕಂತದ್ದು ಅನ್ನಭಾಗ್ಯ ಯೋಜನೆ ಅಡಿಯಲ್ಲಿ ನೇರವಾಗಿ ಇವತ್ತು ತಲಾ 170 ರೂಪಾಯಿನ್ ಅಕೌಂಟ್ ಗಳಿಗೆ ಪಾತಿ ಆಗ್ತಾ ಇದೆ ಆ ಹಣನ ಅವರು ತಲೆದಿಂದ ಬಡೂರಿನಿಂದ ಅಲ್ಪ ಸಂಖ್ಯಾತರಿಂದ ಹಿಂದೂರಿಂದ ಬುಡಕಟ್ಟು ಜನಾಂಗದರಿಂದ ಕಿತ್ತುಕೊಳ್ಳಂತ ಪ್ರಯತ್ನನ ಕುತಂತ್ರ ಪಿತೂರಿನ್ ಮಾಡ್ತಾ ಇದಾರೆ ಮರೆ ದೋಸ್ ತೋ ಏಕ್ baat जान लीजिए जब तक राहुल गांधी हैं जब तक मालिक अर्जुन खड़गे जी हैं जब तक सिद्धार्थ रमैया जी और डीके शिवकुमार जी हैं आपके अधिकार और कांग्रेस की गारंटी को कोई हाथ नहीं लगा सकता ऐसा कोई माइका लाल पैदा नहीं हुआ जो कर्नाटक के लोगों को मिलने वाला पैसा रोकते बंधु केंद्र राहुल गांधी जी और मलिकार्जुन खर्गे जीरो राज्य नम हम मुख्यमंत्री सन्मान्य सदराम कांग्रेस को ग्यारंटी ಕಿತ್ತು ಕೊಲಂತ ಮಗ ಈ ರಾಜ್ಯದಲ್ಲಿ ಯಾರು ಹುಟ್ಟಿಲ್ಲ ಅಂತ ಹೇಳಿ ನಾವು ಘೋಷಣೆ ಮಾಡುತ್ತೇವೆ हम संविधान की भी रक्षा करेंगे हम संविधान के प्रहरी भी बनेंगे और गरीब के अधिकारों के प्रहरी भी बनेंगे ಇವತ್ತು ನಾವು ಸಂವಿಧಾನನ ಕೂಡ ರಕ್ಷಣೆ ಮಾಡುತ್ತೇವೆ ಈ ರಾಜ್ಯದಲ್ಲಿ ಇರತಕ್ಕಂತ ದಲಿತರನ್ನ ಈ ರಾಜ್ಯದಲ್ಲಿ ಇರತಕ್ಕಂತ ಅಲ್ಪಸಂಖ್ಯಾತರನ್ನ ಹಿಳ್ದಿರುವಂತವರನ್ನ ಅವರನ್ನು ಕೂಡ ನಾವು ರಕ್ಷಣೆ ಮಾಡುತ್ತೇವೆ और अंत में मैं केवल यह कहना चाहूंगा नरेंद्र मोदी जी आपने बड़ी बड़ी कंपनियों का टैक्स तो 33 परसेंट से घटाकर 22 परसेंट कर दिया उनकी जेब में तीन लाख करोड़ डाल दिया पर अगर कर्नाटक की कांग्रेस की सरकार संविधान के अनुरूप अट्ठावन हजार करोड़ रुपया 58,000 करोड़ अगर सीधा गरीब को देती है तो आपके पेट में दर्द क्यों होता है ಕೇಂದ್ರದಲ್ಲಿರ್ತಕ್ಕಂಥ ನರೇಂದ್ರ ಮೋದಿ ಅವರು ನೀವು ಏನ್ ತೆರಿಗೆ ಇತ್ತು ಬಂಡವಾಳ ಶಾಹಿಗಳಿಗೆ ಅವ್ರಿಗೆ ಮೂವತ್ ಮೂರು ಪರ್ಸೆಂಟ್ ಇಂದ ಇಪ್ಪತ್ನಾಲ್ಕ ಪರ್ಸೆಂಟ್ ಇಳಿಸಿದೀರ ಸಾವಿರಾರು ಕೋಟಿ ರೂಪಾಯಿ ಅವ್ರ ಕೊಟ್ಟಿದ್ದೀರಾ ನಿಮ್ಗೆ ಅದಾದಾಗ ಹುಟ್ಟವರಿ ಆಗ್ಲಿಲ್ಲ ಆದ್ರೆ ಕರ್ನಾಟಕ ರಾಜ್ಯದಲ್ಲಿ ಐವತ್ತೆಂಟು ಸಾವಿರ ಕೋಟಿ ರೂಪಾಯಿಗಳನ್ನ ನೇರವಾಗಿ ಬಡವರ ಅಕೌಂಟ್ ಗಳಿಗೆ ಜಮೆ ಮಾಡಬೇಕಾದಾಗ ನಿಮ್ಗೆ ಯಾಕೆ ಸ್ವಾಮಿ ತೊಂದರೆ ಆಗ್ತದೆ ಯಾಕೆ ನೋವು ಯಾಕ್ ಯಾಕೆ ಸೈಜ್ ಆಗ್ತಾ ಇಲ್ಲ अगर दिल्ली की सरकार बड़े बड़े फैक्ट्री के मालिकों का 17 लाख करोड़ 17 लाख करोड़ माफ कर सकती है तो कांग्रेस की सरकार तो जी, कुमार जी, हमारे मंत्रीगण पूरी कैबिनेट अट्ठावन हजार करोड़ फिफ्टी एट थाउजेंड करोड़ आपके बैंक अकाउंट में क्यों नहीं डाल सकती इवतो केंद्र दल बीजेपी सरकार बंडवाड़ी शाही उद्यमी 70000 ಕೋಟಿ ರೂಪಾಯಿಗಳನ್ನು सालाना ಇವತ್ತವರು ಮನ್ನಾ ಮಾಡಬಹುದು ಅಂತಂದ್ರೆ ಈ ಕರ್ನಾಟಕ ರಾಜ್ಯದಲ್ಲಿ ಇರತಕ್ಕಂತ ನಮ್ಮ ಕಾಂಗ್ರೆಸ್ ಸರ್ಕಾರ ಸಾರ್ವಜನಿಕರಿಗೆ ನೇರವಾಗಿ 58000 ಕೋಟಿ ರೂಪಾಯಿಗಳನ್ನು ಯಾಕ್ ಜಮೆ ಮಾಡಬಹುದು ಅಂತ ಉತ್ತರ ಕೊಡಬೇಕು हम आपसे वादा करते हैं आज संविधान समावेश दिवस पर संविधान की रक्षा भी करेंगे गरीब दलित पिछड़े आदिवासी अल्पसंख्याक ನೋಜವಾನ ಮಹಿಳಾ ಅಧಿಕಾರ ಇವತ್ತು ಈ ಸಂವಿಧಾನ ಜಾತದ ಪ್ರಯುಕ್ತವಾಗಿ ನಾವು ಆಶ್ವಾಸನ ಕೊಡ್ತೀವಿ ಕಾಂಗ್ರೆಸ್ ಪಕ್ಷದ ನಾವೆಲ್ಲರೂ ಕೂಡ ಸಂವಿಧಾನದ ರಕ್ಷಣೆಯ ಮಾಡ್ತೀವಿ ಈ ರಾಜ್ಯದಲ್ಲಿರ್ತಕ್ಕಂತ ಬಡವರ ರೈತರ ದಲಿತರ ಹಿಂದುಳಿದ ವರ್ಗದವರ ಅಲ್ಪಸಂಖ್ಯಾತರ ಮಹಿಳೆಯರ ಯುವಕರ ಕಾರ್ಮಿಕರ ಎಲ್ಲರ ಹಿತವನ್ನ ರಕ್ಷಣೆ ಮಾಡ್ತೀವಿ ನಿಮ್ಮ ರಕ್ಷಣೆ ಮಾಡುತ್ತೀವಿ ನಿಮ್ಮ ಪರ ನಿಲ್ತೀವಿ ಅಂತ ಹೇಳಿ ಆಶ್ವಾಸನೆನಾ ಕೊಡ್ತೀವಿ ಯೋಕಿ ಮೋದಿಜಿ ಕಿ ಸರ್ಕಾರ जान ले हम जो सब यहां दिखते अलग-अलग जाति और धर्म के लोग हम अनेक हैं तो एक हैं और यही हिंदुस्तान है यही संविधान है जय हिंद इवತ್ತು కేంద్రದಲ್ಲಿ ಇರತಕ್ಕಂತ ನರೇಂದ್ರ ಮೋದಿ ಅವರ ಸರ್ಕಾರ ಇಲ್ಲಿ ಇರತಕ್ಕಂತ ಸಹಸ್ರar ಸಂಖ್ಯೆಯಲ್ಲಿ ಇರತಕ್ಕಂತ ನಾವು ಜನ ಬೇರೆ ಬೇರೆ ಜಾತಿ ಜನಾಂಗ ಧರ್ಮದಕ್ಕೆ ಸೇರಿದವರಾದ್ರೂ ಕೂಡ ನಾವೆಲ್ಲರೂ ಕೂಡ ಒಂದೇ ನಮ್ಮ ವಿಭಿನ್ನತೆ ನಮ್ಮ ಏಕತೆ ಅಂತೇಳಿ ಇದನ್ನ ಕೇಂದ್ರದಲ್ಲಿರ್ತಕ್ಕಂತ ನರೇಂದ್ರ ಮೋದಿ ಅವ್ರು ತಿಳ್ಕೊಂಡು ಇದೇ ನಮ್ಮ ಶಕ್ತಿ ಅಂತ ಅವ್ರು ತಿಳ್ಕೊಳ್ಳಿ ಅಂತ ಹೇಳ್ತಾ ನನ್ನ ಮಾತುಗಳಿಗೆ ವಿರಾಮ ನೀಡ್ತೀನಿ ಜೈ ಹಿಂದ್